ಆ ಆ ಆ ಬಾನಿಗೆ ನೀಲಿಯ ಮೇಘಕ್ಕೆ ಬೆಳ್ಳಿಯ ಬಣ್ಣವ ತಂದವನು. ಬಾನಿಗೆ ನೀಲಿಯ ಮೇಘಕ್ಕೆ ಬೆಳ್ಳಿಯ ಬಣ್ಣವ ತಂದವನು. ಹೂವಲಿ ಚಂದ ನಿನ್ನಲಿ ಅಂದ, ಓ ಓ, ಹೂವಲಿ ಚಂದ ನಿನ್ನಲಿ ಅಂದ, ಈ ಹೆಣ್ಣಿನ ಕಣ್ಣಲ್ಲಿ ಆಸೆಯ ಕಡಲನ್ನೇ ತುಂಬಿದ, ನಾ ಏನು ಮಾಡಲಿ? ಆಹಾ ಓಹೋ ಏ ಆಹಾ ಊಹೋ ಹ್ಮ್. ಹಿಮದ ರಾಶಿಗೆ ಗಿರಿಯನ್ನು ಬಳಸಿ ನಲಿವ ಆಸೆ ತಂದವ, ತಂಗಾಳಿಗೆ ಚೆಲ್ಲಾಟದ ಬಯಕೆ ತಂದವ. ಹಿಮದ ರಾಶಿಗೆ ಗಿರಿಯನ್ನು ಬಳಸಿ ನಲಿವ ಆಸೆ ತಂದವ. ತೋರಿದ ನಿನ್ನ ಕಾಡಿದ ನನ್ನ, ತೋರಿದ ನಿನ್ನ ಕಾಡಿದ ನನ್ನ, ಮೋಹ ತುಂಬಿ ಎದೆಯಲ್ಲಿ ಅನುರಾಗ ತಂದ, ನಾ ಏನು ಮಾಡಲಿ? ಆ ಆಹಾ ಆಹಾ ಏತಕೋ ಕಾಣಿ ಬಳಲಿದೆ ಮನವು, ಹೊಂಬಿಸಿಲಲ್ಲೂ ಬೆವರಿದೆ ಮೊಗವು. ಏತಕೋ ಕಾಣಿ ಬಳಲಿದೆ ಮನವು, ಹೊಂಬಿಸಿಲಲ್ಲೂ ಬೆವರಿದೆ ಮೊಗವು, ಬೆವರಿದೆ ಮೊಗವು. ಯೌವನ ಬಾರಕೆ ಬಳುಕಿದೆ ನಡು, ಯೌವನ ಬಾರಕೆ ಬಳುಕಿದೆ ನಡು, ಎದೆಯಲಿ ಕೋಲಾಹಲವು, ನಾ ಏನು ಮಾಡಲಿ?
ಕೊಡುವೆ ನನ್ನಿನ ಕಾಣಿಕೆ, ಬಾರೆ ಸನಿಹಕ್ಕೆ, ಇನ್ನು ಒಂಟಿ ಇರಲಾರೆ, ನಿನ್ನನ್ನೆಂದು ಬಿಡಲಾರೆ, ನೀನೆ ಬಾಳಿನ ಸರಿ. ಕೊಡುವೆ ನನ್ನಿನ ಕಾಣಿಕೆ. ಕಣ್ಬೆಳಕಲ್ಲೇ ಹೂವರಳಿಸಿದೆ, ಕಿರುನೆಗೆಯಲ್ಲಿ ಹತ್ತಿರ ಸೆಳೆದೆ. ಕಣ್ಬೆಳಕಲ್ಲೇ ಹೂವರಳಿಸಿದೆ, ಕಿರುನೆಗೆಯಲ್ಲಿ ಹತ್ತಿರ ಸೆಳೆದೆ. ತಾಳೆನು ಇನ್ನು ಈ ದೂರವನು, ನಾ ಏನು ಮಾಡಲಿ, ನಾ ಏನು ಮಾಡಲಿ, ನಾ ಏನು ಮಾಡಲಿ, ನಾ ಏನು ಮಾಡಲಿ.